ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜೆಡಿಎಸ್ಗೆ ಹೀನಾಯವಾದಂತ ಒಂದು ಸೋಲಾಗುಬಿಡ್ತು. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ದೋಸ್ತಿ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಮಾನವನ್ನ ಉಳಿಸ್ಕೊಂಡ್ರು. ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ಅಖಿಲೇಶ್ ದಬ್ಬೇಕಟ್ಟೆ. ರಾಜ್ಯದ ಮೂರು ಪಕ್ಷಗಳಲ್ಲೂ ಕೂಡ ಒಂದು ಬದಲಾವಣೆಯ ಪರ್ವ ಈಗ ಶುರುವಾಗೋಗ್ಬಿಟ್ಟಿದೆ. ಅದರಲ್ಲೂ ಕೂಡ ಜೆಡಿಎಸ್ ಪಕ್ಷವನ್ನ ಗಮನಿಸೋದಾದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜೆಡಿಎಸ್ಗೆ ಹೀನಾಯವಾದಂತ ಒಂದು ಸೋಲಾಗುಬಿಡ್ತು. ಅದಾದ ಮೇಲೆ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ದೋಸ್ತಿ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಮಾನವನ್ನ ಉಳಿಸ್ಕೊಂಡ್ರು. ನಂತರದ ದಿನದಲ್ಲಿ ಜೆಡಿಎಸ್ ಪಕ್ಷ ಅಂತಂದ್ರೆ ಮೊದಲು ಹಳೆ ಮೈಸೂರು ಭಾಗದಲ್ಲಿ ಸ್ಟ್ರಾಂಗ್ ಹೋಲ್ಡ್ ಇದೆ, ಅಲ್ಲಿ ಬಲವಾಗಿ ನಿಂತಿದ್ದು ಜೆಡಿಎಸ್. ಇನ್ನು ಒಕ್ಕಲಿಗ ಬೆಲ್ಟ್ ಆ ಫ್ಯಾಕ್ಟರ್ ಕೂಡ ಜೆಡಿಎಸ್ಗೆ ಒಂದು ಸ್ಟ್ರಾಂಗ್ ಆಗಿ ಸರ್ವೈವ್ ಆಗೋಕೆ ಒಂದು ಬಲವಾಗಿತ್ತು. ಆದರೆ ಕ್ರಮೇಣವಾಗಿ ಇವೆಲ್ಲವೂ ಕೂಡ ಜೆಡಿಎಸ್ಗೆ ಈಗ ಕೈ ತಪ್ಪಿ ಹೋಗುವಂತಹ ಒಂದು ಕಾಲ ಬಂದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಇದರ ಜೊತೆಯಲ್ಲಿ ಬೈ ಎಲೆಕ್ಷನ್ ರಿಸಲ್ಟ್ ಅನ್ನ ಗಮನಿಸಿದ್ರೆ nikhil kumaraswamy ಅವರಿಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲೋದರ ಮೂಲಕವಾಗಿ ಹ್ಯಾಟ್ರಿಕ್ ಸೋಲನ್ನ ಕಾಣ್ತಾರೆ. ಇತ್ತ ಕುಮಾರಸ್ವಾಮಿಯವರು ಕೇಂದ್ರದ ಮಂತ್ರಿಯಾಗಿದ್ದಾರೆ. ಈಗ ಕಂಪ್ಲೀಟ್ ಆಗಿ ತಮ್ಮ ಪಕ್ಷವನ್ನ ನಿಭಾಯಿಸಲಿಕ್ಕೆ ಅವರಿಗೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಇದರ ಜೊತೆಯಲ್ಲಿ ಮತ್ತೊಂದು ಪೈಪೋಟಿ ಇದೆ ನೋಡಿ. ಒಕ್ಕಲಿಗ ಬೆಲ್ಟ್ ಏನಿದೆಯಲ್ಲ, ನಾನು ಒಕ್ಕಲಿಗ ನಾಯಕ ಅಂತ ಡಿ ಕೆ ಶಿವಕುಮಾರ್ ಕೂಡ ಆ ಒಂದು ಪೈಪೋಟಿಯಲ್ಲಿದ್ದಾರೆ. ಇವೆಲ್ಲ ಸಮಸ್ಯೆ ಜೆಡಿಎಸ್ಗೆ ಒಂದ್ ರೀತಿ ಈಗ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ಬದಲಾವಣೆ ತರಬೇಕು, ಸಂಘಟನೆಯನ್ನ ಬಲಪಡಿಸಬೇಕು, ಒಂದಿಷ್ಟು ಬದಲಾವಣೆಗಳು ಆಗಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ಸೂತ್ರಗಳನ್ನ ಹೆಣೆದು ಬಿಟ್ಟಿದ್ದಾರೆ. ಅದು ಏನು ಎತ್ತ, ಏನದು ಬ್ಲೂ ಪ್ರಿಂಟ್, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ನಿಖಿಲ್ಗೆ ಸಾರಥ್ಯ ಕುಮಾರ ಸೂತ್ರ. ಸೂತ್ರ ಒಂದು, ನಿಖಿಲ್ಗೆ ಅಧ್ಯಕ್ಷ ಸ್ಥಾನ ಪ್ಲಸ್ ಯುವ ತಂಡ ರಚನೆ. ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯನ್ನ ಸಂಕ್ರಾಂತಿಯ ಬಳಿಕ ಜೆಡಿಎಸ್ ಪಕ್ಷದ ಅಧ್ಯಕ್ಷನಾಗಿ ಮಾಡುವಂತಹ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಬದಲಾವಣೆ ತರಬೇಕೆನ್ನುವಂತ ನಿಟ್ಟಿನಲ್ಲಿ. ಈ ಹಿಂದೆ ಜೆಡಿಎಸ್ನಲ್ಲಿ ಏನಾಗಿತ್ತು ಅಂತ ನಿಮ್ಗೆ ತಿಳಿದೇ ಇದೆ. ಸಿಎಂ ಇಬ್ರಾಹಿಂ ಅವರ ಅಧ್ಯಕ್ಷತೆಯ ಹೊತ್ತಿನಲ್ಲಿ ಅಧ್ಯಕ್ಷರನ್ನೇ ಉಚ್ಚಾಟನೆ ಮಾಡುವಂತ ನಿರ್ಧಾರ ಜೆಡಿಎಸ್ ನಲ್ಲಾಗಿತ್ತು. ಹೀಗಾಗಿ ಮುಂದಿನ ದಿನದಲ್ಲಿ ಈ ರೀತಿ ಆಗಬಾರದು, ತಮ್ಮ ಕುಟುಂಬದವರ ಒಂದು ಹಿಡಿತ ಪಕ್ಷದ ಮೇಲೆ ಇರಬೇಕೆನ್ನುವಂತ ನಿಟ್ಟಿನಲ್ಲಿ nikhil kumaraswamy ಅವರನ್ನ ಮುಂದಿನ ಅಧ್ಯಕ್ಷನಾಗಿ ಮಾಡುವಂತ ಒಂದು ಸೂತ್ರವನ್ನ ಹೆಣೆದಿದ್ದಾರೆ.
ಸೂತ್ರ ಎರಡು, ಕಾಂಗ್ರೆಸ್ ರೀತಿ ಪ್ರಾದೇಶಿಕವಾರು ಕಾರ್ಯಾಧ್ಯಕ್ಷರ ನೇಮಕ. ಜೆಡಿಎಸ್ ಈಗ ಒಂದು ಹೊಸ ಪ್ಯಾಟರ್ನ್ಗೆ ಕೈ ಹಾಕ್ತಾ ಇದೆ. ಕಾಂಗ್ರೆಸ್ ಅಲ್ಲಿ ಈ ಪ್ಯಾಟರ್ನ್ ಇದೆ. ಪ್ರಾದೇಶಿಕವಾರು ಮತ್ತು ಜಾತಿವಾರುವಾಗಿ ಕಾರ್ಯಾಧ್ಯಕ್ಷರ ನೇಮಕ ಮಾಡಿದ್ದಾರೆ. ಈಗ ಜೆಡಿಎಸ್ ಕೂಡ ಇದೇ ವಿಚಾರಕ್ಕೆ ಕೈ ಹಾಕ್ತಿದೆ. ಮುಂದಿನ ದಿನದಲ್ಲಿ ಅಂದ್ರೆ ಸಂಕ್ರಾಂತಿಯ ನಂತರ nikhil kumaraswamy ಅವರ ಅಧ್ಯಕ್ಷರಾದ ಮೇಲೆ ಒಂದು ಯುವ ತಂಡಕ್ಕೆ, ಒಂದು ಹೊಸ ಮುಖಗಳಿಗೆ ಎಫೆಕ್ಟಿವ್ ಆಗಿ ಪಕ್ಷಕ್ಕೆ ದುಡಿತೀನಿ ಅನ್ನುವರ ರೀತಿಯಲ್ಲಿ ಪ್ರಾದೇಶಿಕವಾರು ಹಾಗೂ ಬಹಳ ಪ್ರಮುಖವಾಗಿ ಜಾತಿವಾರುವಾಗಿ ಮೂವರು ಕಾರ್ಯಾಧ್ಯಕ್ಷರ ನೇಮಕ ಮಾಡಲಿಕ್ಕೆ ಚಿಂತನೆಯನ್ನ ನಡೆಸ್ತಿದ್ದಾರೆ. ಸೂತ್ರ ಮೂರು, ಎಸ್ಸಿ, ಎಸ್ಟಿ, ಒಬಿಸಿ ಅಲ್ಪಸಂಖ್ಯಾತ ಘಟಕಗಳ ಹೆಚ್ಚಿನ ಆದ್ಯತೆ. ಜೆಡಿಎಸ್ನಲ್ಲಿ ಈ ಹಿಂದೆಯಿಂದಲೂ ಕೂಡ ಎಸ್ಸಿ, ಎಸ್ಟಿ, ಒಬಿಸಿ ಇನ್ನು ಅಲ್ಪಸಂಖ್ಯಾತ ಘಟಕಗಳಿದೆ, ಆದ್ರೆ ಎಫೆಕ್ಟಿವ್ ಆಗಿಲ್ಲ. ಮುಂದಿನ ದಿನದಲ್ಲಿ ಇವೆಲ್ಲ ಘಟಕಗಳನ್ನ ಬಲಪಡಿಸಬೇಕು. ಒಂದು ಜಾತಿವಾರುವಾಗಿ, ಇನ್ನೊಂದು ಪ್ರಾದೇಶಿಕವಾರುವಾಗಿ, ಇದರ ಮೂಲಕವಾಗಿಯೇ ಇವೆಲ್ಲ ಘಟಕಗಳನ್ನ ಆಕ್ಟಿವ್ ಮಾಡಿ ತಳ ಹಂತದ ಮೂಲಕವಾಗಿಯೇ ಇವರನ್ನ ಸಂಪೂರ್ಣವಾಗಿ ಬಲಪಡಿಸಿದ್ರೆ ನಮಗ ಪ್ಲಸ್ ಆಗತ್ತೆ ಅಂತ ಒಂದು ಹೊಸ ಸೂತ್ರವನ್ನ ಜೆಡಿಎಸ್ ಈಗ ಹೆಣಿತಾ ಇದೆ. ಸೂತ್ರ ನಾಲ್ಕು, ಸಮುದಾಯವಾರು ನಾಯಕರಿಗೆ ಆಯಾಕಟ್ಟಿನ ಹುದ್ದೆ. ಸಮುದಾಯದ ನಾಯಕರಿಗೆ ಒತ್ತನ್ನ ಕೊಡಬೇಕು. ಈ ಮೂಲಕವಾಗಿ ಪ್ರಾದೇಶಿಕವಾರವಾಗಿ ಇನ್ನು ಜಾತಿವಾರವಾಗಿ ಸಮುದಾಯದ ನಾಯಕರನ್ನ ಗುರುತಿಸಿ ಹೊಸ ಮುಖಗಳಿಗೆ ಮಣೆ ಹಾಕಿ ಜೊತೆಯಲ್ಲಿ ಇವರನ್ನ ಸ್ಟ್ರಾಂಗ್ ಮಾಡಿದ್ರೆ ಪಕ್ಷಕ್ಕೆ ಒಳ್ಳೇದಾಗತ್ತೆ. ಹೀಗಾಗಿ ಹೊಸಬರಿಗೆ ಅವಕಾಶ ಕೊಡಬೇಕೆನ್ನೋದಾಗಿ ಕಂಪ್ಲೀಟ್ ಆಗಿ ಲೆಕ್ಕಾಚಾರಕ್ಕೆ ಮುಂದಾಗ್ತಿದೆ. ಅಥವಾ ಒಕ್ಕಲಿಗ ಫ್ಯಾಕ್ಟರ್ ಅಲ್ಲಿ ಏನಾಗ್ತಾ ಇದೆ ಅನ್ನೋದು ಜೆಡಿಎಸ್ಗೆ ದೊಡ್ಡ ಮಟ್ಟದ ಹೊಡೆತ. ಇತ್ತೀಚೆಗೆ ನಡೆದಿರುವಂತಹ ಒಕ್ಕಲಿಗ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ ಪಕ್ಷಕ್ಕೆ ಒಂದು ಆಘಾತವಾದಂತಹ ಫಲಿತಾಂಶವೇ ಬಂದಿದೆ. ಹೀಗಾಗಿ ಮುಂದಿನ ದಿನದಲ್ಲಿ ಸಮುದಾಯವಾರುವಾಗಿ ಘಟಕಗಳನ್ನ ಎಲ್ಲವನ್ನ ಸ್ಟ್ರಾಂಗ್ ಮಾಡಬೇಕು, ಎಲ್ಲೂ ಕೂಡ ಯಾರನ್ನು ಕೂಡ ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೈ ಹಾಕ್ತಿದ್ದಾರೆ. ಸೂತ್ರ ಐದು, ಕುಟುಂಬವನ್ನ ಹೊರತುಪಡಿಸಿ ಇನ್ನಿತರ ನಾಯಕರಿಗೆ ಮಣೆ. ಜೆಡಿಎಸ್ನಲ್ಲಿ ಈ ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಯಾವಾಗ್ಲೂ ಕೂಡ ಎದುರಿಸಬೇಕಾಗತ್ತೆ. ಹೀಗಾಗಿನೇ ಇದು ಇನ್ನು ಮುಂದೆ ಬರಬಾರ್ದು, ಒಂದು ಸ್ಟ್ರಾಂಗ್ ಸಂದೇಶವನ್ನ ಕೊಡಬೇಕು ಕಾರ್ಯಕರ್ತರಿಗೆ, ಇಡೀ ಪಕ್ಷಕ್ಕೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಬದಲಾವಣೆಯನ್ನ ತರ್ತಿದ್ದಾರೆ. ಹೊಸ ಮುಖಗಳಿಗೆ ಅವಕಾಶವನ್ನ ಕೊಡಬೇಕು. ಇತ್ತ ಪಕ್ಷದ ಅಧ್ಯಕ್ಷನಾಗಿ ತಮ್ಮ ಪುತ್ರ nikhil kumaraswamy ಅವರನ್ನ ಕುಮಾರಸ್ವಾಮಿ ಅವರು ಇಳಿಸ್ಲಿಕ್ಕೆ ಯೋಚನೆ ಮಾಡಿದ್ದಾರೆ. ಆ ಮೂಲಕವಾಗಿ ಕಾರ್ಯಾಧ್ಯಕ್ಷರ ನೇಮಕ ಮಾಡಬೇಕು, ಜಾತಿವಾರವಾಗಿ, ಪ್ರಾದೇಶಿಕವಾರವಾಗಿ, ಜೊತೆಯಲ್ಲಿ ಸಮುದಾಯದ ನಾಯಕರ ಎಲ್ಲರನ್ನ ಕೂಡ ಬಿಗಿಪಡಿಸಬೇಕು. ಈ ಮೂಲಕವಾಗಿ ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ತೆಗೆದು ಹಾಕಬೇಕು. ಯಾಕಂದ್ರೆ ರೇವಣ್ಣ ಫ್ಯಾಮಿಲಿ ವಿಚಾರ ಏನಾಗಿದೆ ಅಂತ ನಿಮ್ಗೆಲ್ಲ ತಿಳಿದೇ ಇದೆ. ರೇವಣ್ಣ ಫ್ಯಾಮಿಲಿ ಈಗ ಆಕ್ಟಿವ್ ಪೊಲಿಟಿಕ್ಸ್ ಇಂದ ಸೈಡ್ ಲೈನ್ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಕುಟುಂಬದವರನ್ನ ಹೊರತುಪಡಿಸಿ ಬೇರೆಯವರಿಗೆ ಈ ಬಾರಿ ಅವಕಾಶ ಕೊಡಬೇಕು. ಈ ಮೂಲಕವಾಗಿ ಒಂದು ಸ್ಟ್ರಾಂಗ್ ಸಂದೇಶವನ್ನ ಕಳಿಸ್ಲಿಕ್ಕೆ ಜೆಡಿಎಸ್ ಈಗ ಸಿದ್ಧವಾಗಿದೆ.
ಸೂತ್ರ ಆರು, ಹಳೆ ಮುಖಗಳಿಗಿಂತ ಹೊಸ ಮುಖಗಳಿಗೆ ಆದ್ಯತೆ. ಪಕ್ಷಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡಿದಂಥವ್ರು, ಹೊಸ ಮುಖಗಳು, ಹಳೆ ಮುಖಗಳನ್ನ ಸ್ವಲ್ಪ ಬದಿಗಿಟ್ಟು ಯಾರು ಪಕ್ಷಕ್ಕೋಸ್ಕರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅವರನ್ನ ಸೈಡ್ಗಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ರೆಡಿ ಆಗಿಬಿಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಜಿ ಟಿ ದೇವೇಗೌಡರು ಕೂಡ ಒಂದು ಮಟ್ಟಿಗೆ ಪಕ್ಷದ ವಿರುದ್ಧವಾಗಿಯೇ ಅವರ ಹೇಳಿಕೆಗಳು ಸಾಕಷ್ಟು ಅನುಮಾನಗಳನ್ನ ಮೂಡಿಸುತ್ತೆ. ಹೀಗಾಗಿ ಸ್ವಲ್ಪ ಅವರನ್ನೆಲ್ಲರನ್ನ ಸೈಡ್ಗಿಟ್ಟು ಹೊಸ ಮುಖಗಳಿಗೆ ಅವಕಾಶವನ್ನ ಕೊಡಬೇಕು ಅಂತ ಸಿದ್ಧ ಆಗ್ತಾ ಇದೆ. ಸೂತ್ರ ಏಳು, ಪಕ್ಷದ ಘಟಕವನ್ನೇ ಪುನರ್ರಚಿಸುವುದು. ಅಂದ್ರೆ ಜೆಡಿಎಸ್ ನಲ್ಲಿ ಏನು ಘಟಕಗಳಿದೆ, ಒಂದು S C, S T, O B C, ಅಲ್ಪಸಂಖ್ಯಾತ, ಈ ಎಲ್ಲ ಘಟಕವನ್ನ ಪುನರ್ರಚನೆ ಮಾಡಬೇಕು. ಅವೆಲ್ಲ ಘಟಕ ಇದೆ, ಆದ್ರೆ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಹೊಸ ಮುಖಗಳಿಗೆ, ಯುವ ನಾಯಕರಿಗೆ ಅವಕಾಶವನ್ನ ಕೊಡೋದ್ರ ಮೂಲಕವಾಗಿ ಪದಾಧಿಕಾರಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಮೋರ್ಚರಿರುವಂಥದ್ದು, ಜೊತೆಯಲ್ಲಿ ತಳ ಹಂತದಲ್ಲಿ ಸ್ಟ್ರಾಂಗ್ ಮಾಡಬೇಕು, ಪಕ್ಷವನ್ನ ಇನ್ನಷ್ಟು ಗಟ್ಟಿ ಮಾಡ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಹೊಸಬರಿಗೆ ಅವಕಾಶವನ್ನ ಕೊಡ್ತಾ ಒಂದು ಹೊಸ ಪ್ಯಾಟರ್ನ್ಗೆ ಕೈ ಹಾಕ್ತಾ ಇದೆ. ಸೂತ್ರ ಎಂಟು, ತಳಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಆದ್ಯತೆ. ಈ ತಳಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡುವ ವಿಚಾರ ಅಂದಾಗ ಬಿಜೆಪಿ ಅದರಲ್ಲಿ ಬಹಳ ಸ್ಟ್ರಾಂಗ್ ಆಗಿದೆ. ಯಾಕಂತಂದ್ರೆ ಯಾವಾಗ ತಳ ಹಂತದಲ್ಲಿ ಅಂದ್ರೆ ಕೇಡರ್ ಮಟ್ಟದಲ್ಲಿ ನಾವು ಆಕ್ಟಿವ್ ಆಗಿರ್ತೀವಿ, ಆಗ ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿರ್ತಾರೆ. ಒಂದಲ್ಲ ಒಂದು ವಿಚಾರವಾಗಿ ಕಂಪ್ಲೀಟ್ ಅವರು ಬ್ಯುಸಿ ಇರ್ತಾರೆ, ಪಕ್ಷದ ಚಟುವಟಿಕೆಯಲ್ಲಿರ್ತಾರೆ. ಹೀಗಾಗಿನೇ ತಳ ಹಂತದಲ್ಲಿ ಕೇಡರ್ ಮೂಲಕವಾಗಿ ಲಾಂಗ್ ಟರ್ಮ್ ಅಲ್ಲ ಅಂತಂದ್ರೂ ಕೂಡ ಅದು ಚುನಾವಣೆಗೆ ಅಥವಾ ಪಕ್ಷದ ಸಂಘಟನೆಯ ವಿಚಾರವಾಗಿ ಬಹಳ ಒಂದು ಪ್ಲಸ್ ಆಗಿರುತ್ತೆ. ಹೀಗಾಗಿ ಬಿಜೆಪಿಯ ಪ್ಯಾಟರ್ನ್ ಅನ್ನ ಇಲ್ಲಿ ಒಂದು ರೀತಿಯಾಗಿ ಅಳವಡಿಸಿ ಒಂದು ಹೊಸ ಒಂದು ಟ್ರಯಲ್ ಅಂಡ್ ಎರರ್, ಒಂದು ಹೊಸ ವಿಚಾರಕ್ಕೆ ಈಗ ಜೆಡಿಎಸ್ ಮುಂದೆ ಹಾಕ್ತಾ ಇದೆ. ಸೂತ್ರ ಒಂಬತ್ತು, ಸದಸ್ಯತ್ವ ನೋಂದಣಿಗೆ ರಾಜ್ಯಾದ್ಯಂತ ಅಭಿಯಾನ. ಈಗಾಗಲೇ ಜೆಡಿಎಸ್ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ, ಅದುವೇ ಸದಸ್ಯತ್ವ ನೋಂದಣಿಯ ಅಭಿಯಾನಗಳು. ಈ ಮೂಲಕವಾಗಿ ಎಲ್ಲರನ್ನ ಗಮನ ಸೆಳೆಯುವಂಥದ್ದು, ಕಾರ್ಯಕರ್ತರನ್ನ ಆಕ್ಟಿವ್ ಆಗಿಡುವಂಥದ್ದು, ಒಟ್ಟಲ್ಲೇ ಚುನಾವಣೆಗೆ ಹೆಲ್ಪ್ ಆಗುತ್ತೆ, ಪಕ್ಷ ಬಲಪಡಿಸಲಿಕ್ಕೆ ಇದು ಬಹಳ ಪ್ರಮುಖ ಆಗುತ್ತೆ ಅನ್ನೋದಾಗಿ ಈ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಸೂತ್ರ ಹತ್ತು, ಹಳೆ ಮೈಸೂರು ಭಾಗದಲ್ಲಿ ಪುನಶ್ಚೇತನಕ್ಕೆ ಪ್ಲಾನ್. ಬಹಳ ಸೂಕ್ಷ್ಮವಾಗಿ ಈಗ ಜೆಡಿಎಸ್ ಪಕ್ಷವನ್ನ ಗಮನಿಸಿದ್ರೆ ಇದಪ್ಪ ಜೆಡಿಎಸ್ ಭದ್ರಕೋಟೆ ಅಂತ ನಾವ್ ಏನ್ ಹೇಳ್ತಾ ಇದ್ವಿ, ಏನ್ ಕರೆಯಲ್ಪಡ್ತಾ ಇತ್ತು, ಅವೆಲ್ಲವೂ ಕೂಡ ಈಗ ಕಾಂಗ್ರೆಸ್ನಿಂದ ಕಬ್ಜಾ ಆಗ್ತಾ ಇದೆ. ಒಂದು ಕಡೆಯಲ್ಲಿ ತಮ್ಮ ಪಕ್ಷದ ನಾಯಕರೇ ಬೇರೆ ಪಕ್ಷದತ್ತ ಒಲಿತಾ ಇರುವಂತ ಪರಿಸ್ಥಿತಿ ಕೂಡ ಇದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಹಳೆ ಮೈಸೂರು ಭಾಗ. ಹೀಗಾಗಿ ಹಳೆ ಮೈಸೂರು ಭಾಗ ಅಂದಾಗ ಒಂದು ಜೆಡಿಎಸ್ನ ಸ್ಟ್ರಾಂಗ್ ಹೋಲ್ಡ್ ಇದೆ. ಅದರ ಜೊತೆಯಲ್ಲಿ ಅಲ್ಲಿ ಬಹಳ ಪ್ರಮುಖವಾಗಿ ಒಕ್ಕಲಿಗ ಫ್ಯಾಕ್ಟರ್ ಕೈ ತಪ್ಪಿ ಹೋದ್ರೆ ದೊಡ್ಡ ಸಮಸ್ಯೆ ಆಗತ್ತೆ. ಹೀಗಾಗಿ ಅಲ್ಲಿ ಹೊಸ ಮುಖಗಳಿಗೆ ಆದ್ಯತೆ ಕೊಡಬೇಕು, ಪಕ್ಷವನ್ನ ಬಲಪಡಿಸಬೇಕು ಅಂತ ಒಂದು ಹೊಸ ಯೋಜನೆಗೆ ಕೈ ಹಾಕ್ತಿದ್ದಾರೆ.
ಸೂತ್ರ ಹನ್ನೊಂದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೆಲೆ ಉಳಿಸಿಕೊಳ್ಳುವುದು. ಜೆಡಿಎಸ್ ಪಕ್ಷ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಒಂದಿಷ್ಟು ಪ್ರಭಾವವನ್ನ ಬೀರ್ತಾನೆ ಇದೆ. ಹೀಗಾಗಿ ಈ ಕ್ಷೇತ್ರಗಳನ್ನ ಇನ್ನಷ್ಟು ಬಲಪಡಿಸಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಶರಣಗೌಡ ಕಂದಕೂರ್ ಅವರ ಹೆಸರು ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷನಾಗಿ ಮಾಡಬೇಕು ಎನ್ನುವಂತ ಹೆಸರಲ್ಲಿ ಆ ಪಟ್ಟಿ ರೇಸ್ ಏನಿದೆಯಲ್ಲ ಇದರಲ್ಲಿ ಮುಂಚೂಣಿಯಲ್ಲಿದೆ. ಹೀಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದಿಷ್ಟು ಅಭಿಯಾನಗಳನ್ನ ಮಾಡಿ ಮತ್ತಷ್ಟು ಬಲಪಡಿಸುವಂತ ಕೆಲಸ ಮಾಡಿದ್ರೆ ಪಕ್ಷಕ್ಕೆ ಇದು ಒಂದು ರೀತಿಯಾದಂತ ಪ್ಲಸ್ ಪಾಯಿಂಟ್ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಅಲ್ಲೂ ಕೂಡ ವರ್ಕೌಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೂತ್ರ ಹನ್ನೆರಡು, ಬಿಜೆಪಿ ಸಂಘಟನಾ ಸೂತ್ರ ಅನುಸರಿಸುವುದು. ಒಟ್ಟಲ್ಲಿ ಬಿಜೆಪಿ ಯಾವ ರೀತಿಯಾಗಿ ಒಂದು ಸ್ಟ್ರಾಂಗ್ ಆಗಿನೇ ಪಕ್ಷವನ್ನ ಸಂಘಟನೆ ಮಾಡ್ತಾ ಇದೆ, ಕಾರ್ಯಕರ್ತರನ್ನ ಆಕ್ಟಿವ್ ಆಗಿ ಇಟ್ಕೊಂಡಿದೆ, ಇವೆಲ್ಲ ಸೂತ್ರವನ್ನ ಈ ಪ್ಯಾಟರ್ನ್ಗಳನ್ನ ಅಳವಡಿಸಿಕೊಳ್ಳೋದರ ಮೂಲಕವಾಗಿ ಜೆಡಿಎಸ್ನ ಇನ್ನಷ್ಟು ಭದ್ರ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಈಗ ಜೆಡಿಎಸ್ ಪಕ್ಷ ಮುಂದಾಗ್ತಿದೆ. ಒಟ್ಟಲ್ಲಿ ಈಗ ಸಂಕ್ರಾಂತಿಯ ಬಳಿಕ ಎಚ್ ಡಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯನ್ನ ಮುಂದಿನ ಅಧ್ಯಕ್ಷನಾಗಿ ಮಾಡುವುದರ ಮೂಲಕವಾಗಿ ಜೊತೆಯಲ್ಲಿ ಮೂವರು ಕಾರ್ಯಾಧ್ಯಕ್ಷರನ್ನ ಮಾಡಬೇಕಿರುವಂತಹ ಒಂದು ವಿಚಾರ ಕೂಡ ಮುನ್ನೆಲೆಗಿದೆ. ಹೀಗಾಗಿ ಹೊಸಬರಿಗೆ ಅವಕಾಶ ಕೊಟ್ಟು ಪಕ್ಷವನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿ ಮುಂದಿನ ಚುನಾವಣೆಗೆ ಪಕ್ಷವನ್ನ ಕಂಪ್ಲೀಟ್ ಆಗಿ ರಗಡ್ ಆಗಿ ಏನಿತ್ತು ಜೆಡಿಎಸ್ ಅಂತಂದ್ರೆ ಆ ರೀತಿಯಾಗಿ ಕಟ್ಟೋದಕ್ಕೆ ಈಗ ಮುಂದಾಗ್ತಿದ್ದಾರೆ. ಒಟ್ಟಲ್ಲಿ ಈ ಬ್ಲೂ ಪ್ರಿಂಟ್, ಈ ಸೂತ್ರಗಳು ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.